ನಮ್ಮ ಶಾಲಾ ಕೈತೋಟ. ಕೈತೋಟದಲ್ಲಿ ನೀವು ಯಾವ ಯಾವ ಸಸ್ಯಗಳನ್ನ ಬೆಳೆದಿದ್ದೀರಿ? ಇದು ಯಾವ ಸಸ್ಯ? ಮುಂದೆ ಬರ್ಬೇಕು. ಆ?
ಸೊಂಟೆ.
ಇದು ಅರಿಶಿಣ, ಅಗಲವಾದ ಎಲೆ ಇರ್ತೈತಿ. ಆಹಾರಕ್ಕೆ ಸಸ್ಯದ ಬೇರುಗಳನ್ನು ಆಹಾರವಾಗಿ ಬಳಸ್ತವೆ ಅಂತ ಹೇಳ್ತೇವೆ ನಾವು ಪರಿಸರದಲ್ಲಿ. ಯಾವ್ಯಾವ ಸಸ್ಯದ ಬೇರುಗಳನ್ನು ಆಹಾರವಾಗಿ ಬ ಬಳಸ್ತವೆ? ಗೆಣಸು. ಅವ್ರು ಹೇಳ್ತಾರಲ್ಲ, ಆ ಕಡೆ ಬ
ಮೂಲಂಗಿ, ಕ್ಯಾರೆಟ್.
ಯಾವ್ಯಾವ ಸಸ್ಯಗಳನ್ನ ಆಹಾರವಾಗಿ ಬಳಸ್ತೇವೆ ನಾವು?
ಗೆಣಸು, ಮೂಲಂಗಿ, ಆಲೂಗಡ್ಡೆ,
ಅವ್ರಿಗೆ ಹಿಡಿಬೇಕು, ಅವ್ರಿಗೆ ಹೇಳ್ಬೇಕು. ಹೌದಾ? ಹೌದಲ್ಲ?
ಮೂಲಂಗಿ.
ಓಕೆ. ಇದು ಅರಿಶಿಣ, ಇದರ ಗಡ್ಡೆ ಕೆಳಗಿರ್ತತಿ, ಹೌದಾ? ಇದು ಏನಾಗ್ತತಿ ಅಂದ್ರೆ ಬಿದ್ದ ಗಾಯ ಆಗಿರ್ತೈತಲ್ಲ, ಔಷಧಿಯಾಗಿ ಕೂಡ ಇದು ಬಳಕೆ ಆಕತಿ. ಸಾಂಬಾರು ಪದಾರ್ಥದಲ್ಲಿ ಇದರ ಸ್ಥಾನ ವಿಶಿಷ್ಟವಾಗಿದೆ. ಇದು ಯಾವ ಸಸ್ಯ?
ಅದು ಬದನೆಕಾಯಿ.
ಬದನೆಕಾಯಿ ಗಿಡ. ಏನ್ ಮಾಡ್ತಾರೆ ಇದನ್ನ? ಪಲ್ಯ ಮಾಡ್ ಪಲ್ಯ ಪಲ್ಯ ಮಾಡ್ತಾರ, ಹೌದಲ್ಲ? ಬದನೆಕಾಯಿ. ಇದು ಯಾವ ಬಳ್ಳಿ? ಹೀರೆ ಬಳ್ಳಿ. ಹೀರೆಕಾಯಿಗಳನ್ನು ಬಿಡ್ತತಿ. ಇದು ಬೆಳೆದು ಬಳ್ಳಿ ಆಗಿರ್ತತಿ. ಪೊದೆಗಳು, ಬಳ್ಳಿಗಳು ಅಂತ ಹೇಳಿ ಕರಿತೇವೆ. ಇದು ಅಂಬೆ ಹಳದಿ. ವಯಸ್ಸು ಬರಲ್ಲ, ಮುಂದಕ್ಕೆ ಬರೋದು. ಇದು ಏನಿದೆ? ಅಂಬೆ ಹಳದಿ. ಉಪ್ಪಿನಕಾಯಿಗೆ ಇದು ಕೆಳಗೆ ಗಡ್ಡೆ ಇರ್ತತಿ, ಅದನ್ನ ಉಪ್ಪಿನಕಾಯಿಗೆ ಬಳಸ್ತೇವೆ. ಅದೇ ರೀತಿ ಇದು ಯಾವ ಸಸ್ಯ ಗೊತ್ತೈತೆ? ಇದು ಇದು ತೊಂಡೆ.
ಅದು ತೊಂಡೆಕಾಯಿ ಬಳ್ಳಿ.
ಹಾ, ತೊಂಡೆಕಾಯಿ ಅಂತ ಸಾರಿಗೆ ಹಾಕ್ತಾವಲ್ಲ, ಇದು ತೊಂಡೆ ಬಳ್ಳಿ. ಈ ತೊಂಡೆ ಬಳ್ಳಿ ಏನೇ ಮಾಡ್ಬೇಕು? ಈ ಬಳ್ಳಿಗಳಿಗೆ ಹಿಂಗ ಹಂದ್ರ ಹಾಕ್ಬೇಕು ಅಥವಾ ವೈರನ್ನು ಕಟ್ಟಿ ಅದನ್ನ ಹಬ್ಬಿಸ್ಬೇಕು.
ಹಾಕಿ.
ಅದ್ರ ಕುಟ ಹಬ್ಕೆ ಅಂತ ಹೋಗಿ ಇದು ಹಾಕತಿ. ಇದು ಯಾವ್ದು? ಪೇರಲ್ಲ, ಪೇರ್ಲ ಗಿಡ ಅಂತಾರ. ಇದನ್ನು ಕೂಡ ನಾವು ತಿನ್ಬೇಕು. ಇದು ಯಾವ ಸಸ್ಯ?
ಕರಿಬೇವು.
ಕರಿಬೇವು. ಇದು ಇದು ಏನಿದು?
ಕರಿಬೇವು.
ಕರಿಬೇವು. ಯಾತಕ್ ಹಾಕ್ತಾವ ಇದನ್ನ? ಸಾರಿಗೆ ಹಾಕ್ತೇವೆ, ಕರಿಬೇವು ಹಾಕ್ತೇವೆ.
ಸಾರಿಗೆ, ಪಲ್ಯಕ್ಕೆ, ಉಪ್ಪಿಟ್ಟು.
ಅಲ್ಲೇ ಕರಿಬೇವಿನ ಗಿಡ ಇದೆ, ಅಲ್ಲೂ ಕೂಡ. ಇದು ಏನಿದು?
ನಿಂಬೆ ಗಿಡ.
ನಿಂಬೆ ಗಿಡ. ಮಾನ್ಯ ಜೂನ್ ವಿಶ್ವ ಪರಿಸರ ದಿನಾಚರಣೆ ದಿವಸ ಇದನ್ನ ಏನ್ ಮಾಡೇವಿ? ಜೂನ್ ಐದರಂದು ವಿಶ್ವ ಪರಿಸರ ದಿನಾಚರಣೆ ಮಾಡ್ಬೇಕಾದ್ರೆ ಪ್ರತಿ ವರ್ಷ ನಾವು ಹಚ್ಚಿದ ಗಿಡಗಳು ಅನೇಕ ಗಿಡಗಳದಾವು. ತೇಗದ ಗಿಡ, ಹಲಸಿನ ಗಿಡ, ಹೌದಲ್ಲ? ನೇರಳೆ ಮರ, ತೆಂಗಿನ ಮರ, ಇದು ಹೌದಲ್ಲ ತೆಂಗಿನ ಮರ. ಈ ರೀತಿ ಎಲ್ಲಾ ಸಸ್ಯಗಳು ನಮ್ಮ ಕೈ ತೋಟದಲ್ಲಿ ಅದಾವು. ಅವುಗಳನ್ನ ನಾವೇನ್ ಮಾಡ್ಬೇಕ?
ಬೆಳೆಸಬೇಕು.
ಬೆಳೆಸ್ಬೇಕು, ಅವುಗಳನ್ನ ರಕ್ಷಣೆ ಮಾಡಬೇಕು.
ಮಾಡಬೇಕು.
ನಮ್ಮ ಕೈ ತೋಟದಲ್ಲಿ ಇನ್ನೊಂದು ವಿಶೇಷ ಇದು ಎಂತ ಗಿಡ ಮರ ಗೊತ್ತಿದೆ? ಇದು ಶ್ರೀಗಂಧದ ಮರ. ಎಂತ ಮರ ಅಂತಾರೆ ಇದಕ್ಕ? ಶ್ರೀಗಂಧದ ಮರ. ಇದು ಕೂಡ ಬಹಳ ಬೆಲೆ ಬಾಳ್ತಕ್ಕಂಥದ್ದು. ಔಷಧಿಗೆ ಬರ್ತೈತಿ, ಊದುಬತ್ತಿ ತಯಾರಿಕೆ ಬರ್ತೈತಿ, ಗಂಧದ ಎಣ್ಣೆಯನ್ನು ಕೂಡ ತಯಾರಿಸ್ಲಿಕ್ಕೆ ಈ ಶ್ರೀಗಂಧದ ಮರ ನಮಗ ಬರ್ತೈತಿ. ಇಲ್ಲಿ ಅದು ಕೂಡ ನಮ್ಮ ಆ, ಶಾಲೆಯ ಕೈತೋಟದಲ್ಲಿ ಬೆಳೆದಿರುವುದು, ಶಾಲಾ ಆವರಣದಲ್ಲಿ ಬೆಳೆದಿರುವುದು ಬಹಳ ಸಂತೋಷದ ವಿಚಾರ. ಇದಕ್ಕೆ ಬಹಳ ಬೆಲೆ ಬಾಳದ ಗಂಧದ ನಾಡು ಅಂತ ಕರೀತಾರ. ಬಹಳಷ್ಟು ಗಂಧವನ್ನು ನಮ್ಮ ನ- ರಾಜ್ಯದಲ್ಲಿ ಬೆಳೆಯೋದಕ್ಕೆ ನಮಗೆ ಗಂಧದ ನಾಡು ಅಂತ ಬಂದಿದೆ. ಇದು ಮಾವಿನ ಮರ, ಹಣ್ಣಿನ ರಾಜ ಅಂತ ಕರಿತೇವೆ, ಹೌದಲ್ಲ? ಮಾವಿನ ಹಣ್ಣನ್ನ ಅದು ಕೂಡ ನಮ್ಮ ಶಾಲಾ ಕೈ ತೋಟದ ಬದಿನಲ್ಲಿ ಅದನ್ನು ಕೂಡ ಬೆಳೆಸಿದೇವೆ. ಇವುಗಳಿಗೆ ನಾವು ಸಕಾಲಕ್ಕೆ ನೀರು ಹಾಕಬೇಕು, ಒಟ್ಟಿಗೆ ಗೊಬ್ಬರ ಹಾಕಬೇಕು. ತರಕಾರಿಗಳನ್ನ ನಾವು ಇಲ್ಲೇ ಸೊಪ್ಪು ತರಕಾರಿಗಳನ್ನ ಬೆಳ್ಕೊಂಡು ನಾವು ಶಾಲಾ ಮಧ್ಯಾಹ್ನದ ಊಟಕ್ಕೆ ಅದನ್ನು ಬಳಸಿ ಬಳಕೆ ಮಾಡಿಕೊಳ್ಳೋಣ. ಓಕೆ.